ಅಣ್ಣ, darshan ನೋಡೋಕ್ಕೆ ಬರಿಗಾಲಲ್ಲಿ ಬಂದಿದ್ದೆ ಅಣ್ಣ.
ಓಕೆ.
ಯಾಕಂದರೆ ಅಭಿಮಾನಿ ನಾವು. ಅಂದರೆ ಸ್ಲಿಪ್ಪರ್ ಹಾಕೊಂಬರ್ಬೋದಣ್ಣ, ಅಂದರೆ ಅಭಿಮಾನ ಅಂದರೆ ಧರ್ಮ ನಿಷ್ಠೆ.
ಸ್ಲಿಪ್ಪರ್ ಹಾಕೊಂಡೇ ಬರ್ಬೋದಿತ್ತಲ್ವಾ? ಯಾಕೆ ಇಷ್ಟ darshan ಅವ್ರು ನಿಮ್ಗೆ ಅಷ್ಟೊಂದು?
ಯಾಕಂದರೆ ತುಂಬ ಇಷ್ಟ ಅಣ್ಣ ಅವ್ರು ನಮಗಂದರೆ.
ಹ್ಞೂ
ಧರ್ಮ ಎಲ್ಲರಿಗೂ ತುಂಬಾ ಒಳ್ಳೇದು ಮಾಡಿದ್ದಾರೆ.
ಹ್ಞೂ
ಅದಕ್ಕೆ ಅದಕ್ಕೋಸ್ಕರ ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಬರಕ್ಕಂತ ಶಿವಮೊಗ್ಗದಿಂದ ಬಂದಿರೋದಣ್ಣ.
ಹೌದು. ಹ್ಞೂ
ನೋಡಿ ಬ್ರದರ್, ಯಾರೇ ಆಗಲಿ ತಪ್ಪು ಮಾಡೇ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಜಸ್ಟ್
ಹ್ಞೂ ಇಲ್ಲ ಇಲ್ಲ
ಜ ಇಲ್ಲ ತೆಗಿಲ್ಲ
ಮಾಸ್ಕ್.
ಇಲ್ಲ ಇಲ್ಲ ಪರವಾಗಿಲ್ಲ, ಮಾತಾಡಿ ಮಾತಾಡಿ.
ಇಲ್ಲ ಜಸ್ಟ್ ಏನೋ ಆಗಿದೆ, ಬಟ್ ಎಲ್ಲರಿಗೂ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಓಕೆ.
ಏಕೆ ಯಾಕೆಂದರೆ ಎರಡು ಸಾರಿ ನಾನು ಜೈಲು ಶಿಕ್ಷೆ ಅನುಭವಿಸ್ಕೊಂಡ್ ಬಂದಿದ್ದೀನಿ.
ಹ್ಞೂ
ಬಟ್ ಅಪರಾಧಿ ಅಪರಾಧನಲ್ಲ, ಯಾರಿಗೆ ಆದ್ರೂ ಒಂದು ಮಾನ್ಯತೆ ಇರಬೇಕು. ಬಾಸ್ಕಿದೆ, ದಯವಿಟ್ಟು ಅವ್ರು ಆಚೆ ಬಂದೇ ಬರ್ತಾರೆ.
ಹ್ಞೂ ಹ್ಞೂ
ಯಾವತ್ತಿದ್ರು d boss.
ಏನು ಅನ್ಸುತ್ತೆ, ತಪ್ಪು ಮಾಡಿದ್ದೀರ ಅಂತ ಅನ್ಸುತ್ತೆ?
ಇಲ್ಲ, ಯಾವುದೇ ಕಾರಣಕ್ಕೆ ಆಗಿರ್ಬೋದು, ತಪ್ಪು ಆಗಿರ್ಬೋದಿಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ
ಬಟ್ ತಪ್ಪು ಮಾಡಿದ್ರಂತ ಹೇಳೋಕ್ಕಾಗ್ತಾ ಇಲ್ಲ, ತಪ್ಪಾಗಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಏನೋ ಅನಶ್ಮಳಕ್ಕೆ ಆಗಿದೆ, ಬಟ್ ಅವರು ದುಡುಕ್ಬೇಡ್ದಾಗಿತ್ತು, ದುಡುಕ್ಬಿಟ್ಟಿದ್ದಾರೆ.
ಹ್ಞೂ
ಬಟ್ ಅದಕ್ಕೂ ಪಶ್ಚಾತ್ತಾಪ ಇರುತ್ತೆ, ಕಾನೂನಿದೆ, ಪೊಲೀಸ್ಗಳು ಇದಾರಿಕೆ ಇದ್ದಿದ್ರೆ. ಬಟ್ ಏನೇ ಆದ್ರೂ ಬಸ್ ಬಂದೇ ಬರ್ತಾರೆ. ಬಟ್ ಅವ್ರಿಗೆ ಎಲ್ಲೇ ಇದ್ರೂ ಚೆನ್ನಾಗಿರ್ತಾರೆ.
ಎಷ್ಟು ಎಷ್ಟು ಫೀಲ್ ಆಗ್ತದೆ ನಿಮ್ಗೆ ಅವರು ಅರೆಸ್ಟ್ ಆಗಿರೋದು ಇದು ಜೈಲಿಗೆ ಹೋಗಿರೋದು ತುಂಬಾ?
ಸರ್ ಒಂದು ನಿಮಿಷ, ನಾನು ಹೇಳೋದು, ಅವ್ರ ಮನೇಲಿ ನಾನು ಚಿತ್ರಾನ್ನ ತಿಂದಿದ್ದೀನಿ, ಬಿ ಟಿ ಎಮ್ ಲೇಔಟಲ್ಲಿ ಚಿತ್ರಾನ್ನ ತಿಂದಿದ್ದೀನಿ.
ಓಕೆ. ಹ್ಞೂ
ಇದೇ Vijayalakshmi ಮೇಡಮ್ ಅವರು ನನಗೆ ಬಡಿಸಿದ್ದಾರೆ, ದಿನಾಕರ್ ಸಾರು, darshan ಸಾರು. ನಾನು ಕತೆ ಹೇಳಕ್ಕೆ ಹೋದಾಗ ಅವ್ರು ಒಂದೇ ಮಾತು ಹೇಳಿದ್ದು, ಏ ಇಲ್ಲಪ್ಪ ನಂದಿಲ್ಲ, ನನ್ನ ತಮ್ಮನ ಹತ್ರ ಮಾತಾಡಂತ. ದಿನಾಕರ್ ಹತ್ರ ಕುತ್ಕೊಂಡು ಅವ್ರ ಮನೇಲಿ ಕತೆ ಹೇಳಿದ್ದೀನಿ.
ನೀವೇನು ಕತೆ ರೆಡಿ ಮಾಡ್ಕೊಂಡಿದ್ದೀರಾ ಅವ್ರಿಗೆ ಸಿನಿಮಾ ಸಿನಿಮಾ ಮಾಡೋಕ್ಕೆ ನೀವು?
ಸಿನಿಮಾ ಮಾಡಲಿಕ್ಕೆ ಅಂತ ಮಾಡಿದ್ದೆ ಅವಾಗ, ತುಂಬ ಓಡಾಡಿದ್ದೆ ಅವ್ರ ಜೊತೆ, ಓಡಾಡಿದ್ದೆ ಅಂದರೆ ಮನೆಗೆಲ್ಲ ಹೋಗ್ತಿದ್ದೆ ಬರ್ತಿದ್ದೆ.
ಹ್ಞೂ ಹ್ಞೂ
ತುಂಬ ಒಳ್ಳೆಯ ಮನುಷ್ಯ, ಬಟ್ ಏನೋ ಆಗಿದೆ.
ಹ್ಞೂ ಒಪ್ಕೊಂಡ್ರಾ ಕತೆ ಹೇಳಿದ್ದು?
ಏ ಇಲ್ಲ ಇಲ್ಲ, ಏ ನೋ ಚಾನ್ಸ್, ನೋ ಚಾನ್ಸ್.
ಇಲ್ಲ. ಅಷ್ಟು ಚೆನ್ನಾಗಿ ಮಾಡಿರಲಿಲ್ಲ ಅಂತೀರ ನೀವು?
ಏ ಬಾಸು ಎಲ್ಲರಿಗೂ ಒಳ್ಳೆತನ ಮಾಡ್ತಾರೆ ಹೊರ್ತು ಕೆಟ್ಟತನ ಮಾಡಲ್ಲ, ಆಯಿತಾ?
ಓಕೆ.
ಬಟ್ ಒಂದೊಂದು ಸರಿ ನನ್ನ ಪ್ರಕಾರ ಸರ್, ನನಗೆ ನಲವತ್ತೆರಡು ವರ್ಷ, ಬಟ್ ದೇವ್ರೂ ಒಂದೊಂದು ಸರಿ ಇದಾಗುತ್ತೆ.
ಹ್ಞೂ ಹ್ಞೂ
ಏನು ಸರ್, ದೇವ್ರೂ ಒಂದೊಂದು ಸರಿ ಇದಾಗುತ್ತೆ, ತಪ್ಪು ಮಾಡುತ್ತೆ, ಹೌದಲ್ಲ ಸರ್?
ಹೌದು, ತಪ್ಪು ಮಾಡ್ತಾರೆ. ಹ್ಞೂ
ಬಟ್ ಸಾಮಾನ್ಯ ಮನುಷ್ಯ ಆ ಏನೋ ಆಗಿದೆ ಸರ್, ಬಟ್ ಅದನ್ನೇ ಹೈಲೈಟ್ಗಳು ಮಾಡೋದು ಅದೆಲ್ಲ ಬೇಡಿ ಸರ್.
ಓಕೆ, thank you.
ತಿರ್ಗಾ ಅವರು ಮತ್ತೆ ಬರಬೇಕು, ಮತ್ತೆ ಜೀವನ ಮಾಡಬೇಕು, ಮತ್ತೆ ಇಂಡಸ್ಟ್ರಿಗೆ ಬೇಕು ಅವರು.
ಹ್ಞೂ
ನಮ್ಮ ಹೆಸರು ಸುಧಾ ಅಂತ. ನಾವು ಮೈಸೂರು ರೋಡಿಂದ ಬಂದಿದ್ದೀವಿ. ಕ ನಮ್ಮ ಮನೆ ಇರೋದು ಬಂದು ಸ್ಯಾಟ್ಲೈಟ್ ಬಸ್ ಸ್ಟಾಪ್ ಹತ್ರ. darshan ಸರ್ ಅವ್ರಿಗೂ ಈ ಥರ ಆಗಿರೋದು ನಮಗೂ ತುಂಬ ಬೇಜಾರಾಗ್ತಾಯಿದೆ. ಏನಂದರೆ ಒಳ್ಳೆಯವರು darshan ಅವರು, ಬಟ್ ಏನೋ ವಿಧಿ ಆಟ ಆಗಿದೆ. ಅದನ್ನು ನಾವು ಮುಂದೆ ನೋಡ್ಬೇಕು ಇವಾಗ ಹೆಂಗಾಗತ್ತೆ ಏನಂತ. ನಮ್ಮ ಕೈಲಂತೂ ಏನೂ ಇಲ್ಲ, ಎಲ್ಲ ದೇವ್ರ ಕೈಲಿದೆ, ನ್ಯಾಯಾಲಯದಲ್ಲಿದೆ. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಹ್ಞೂ
ಬಟ್ ಏನಂದರೆ ಈ ಥರ ಆಗಿರೋದಕ್ಕೆ ತುಂಬ ಇದಾಗ್ತಾಯಿದೆ. ಅವ್ರು ಆದಷ್ಟು ಬೇಗ ಬರಲಿ ಅಂತ ಆಶಿಸ್ತೀವಿ ಅಷ್ಟೇ.
ನಿಮ್ಗೆ ನಿಮ್ಗೆ ಅನ್ಸುತ್ತಾ darshan ಅವ್ರು ಈ ಕೆಲಸ ಮಾಡಿದ್ದಾರೆ ಅಂತ ಈಗ ಒಂದು ಆರೋಪಿ ಸ್ಥಾನದಲ್ಲಿ.
ಅನ್ಸಲ್ಲ ಸರ್, ಅನ್ಸಲ್ಲ. ಅವ್ರು ತುಂಬ ಒಳ್ಳೆಯವರು, ಸ್ವಲ್ಪ ಬಡವ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಅವ್ರ ಫಿಲಮ್ಗಳು ತುಂಬ ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ರಫ್ ಆ್ಯಂಡ್ ಟಫು ಇಲ್ಲ ಅಂತ ನಾವು ಹೇಳಲ್ಲ.
ಹ್ಞೂ
ಅವ್ರು ಸ್ವಲ್ಪ ಡ್ರಿಂಕ್ಸ್ ಮಾಡಿದಾಗ ಮಾತಾಡ್ತಾರೆ, ಬಿಟ್ಟರೆ ಅದು ತುಂಬ ಒಳ್ಳೆ ಮನುಷ್ಯ. ಆದರೆ ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವ ಹೆಣ್ಮಕ್ಳಿಗೂ ಅವರು ಇನ್ನೂರು ಮೆಸೇಜ್ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ಲೇಡೀಸಾಗಿ ನಮಗೆ ಹೊಡಿಬೇಕು ಅನಿಸುತ್ತೆ ಆ ಥರ ಅಶ್ಲೀಲ ಫೋಟೋಗಳೆಲ್ಲ ಬಿಡೋದಂದರೆ.
ಹ್ಞೂ ಹೌದು.
ಯಾಕಂದರೆ ನಾವೊಂದು ಹೆಣ್ಣು, ಅವರು ಒಂದು ಹೆಣ್ಣು.
ಓಕೆ.
ಆ ಥರ ಆಗಿ ಅವರು ಇನ್ನೊಂದು ಏನು ಮಾಡ್ಬೋದಾಗಿತ್ತಂದರೆ ಕಾನೂನು ಮೊರೆ ಹೋಗ್ಬೋದಾಗಿತ್ತು. ಈ ಥರ ನನಗೆ ಆಗ್ತಾಯಿದೆ, ನಮ್ಗೆ ನ್ಯಾಯ ಕೊಡಿ, ಈ ಥರ ಅವ್ರು ಮಾಡ್ತಾಯಿದ್ರೆ ಅವ್ರು ಒದ್ದು ಒಳಗೆ ಹಾಕಿ ಅವ್ರಿಗೆ ಏನು ಮಾಡಬೇಕು ಅವ್ರು ಮಾಡ್ಬೋದಾಗಿತ್ತು, ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಬಟ್ ಇವರು ಕೈಯ ಕೈಯಲ್ಲಿ ಕಾನೂನು ತೊಗೊಂಡಿರೋದು ತಪ್ಪು ಅಂತ ನಾನು ಹೇಳ್ತೀನಿ ಅಷ್ಟೆ.
ಈ ನಿರ್ಧಾರ ತಗೋಬಾರ್ದಿತ್ತು ಅಂತ.
ತೊಗೋಬಾರ್ದಾಗಿತ್ತು ಅಂತ ನಾನು ಹೇಳ್ತೀನಿ.
ಏನು ಏನು ಕಾರಣ ಈ ಥರದ್ದೆಲ್ಲ ಆಗುತ್ತೆ?
ಕಾರಣ ಅದೇ ಹೇಳದ್ನಲ್ಲ, ಅವರು ಅಶ್ಲೀಲ ಫೋಟೋಗಳು ಕಳಿಸ್ತಾ ಇರೋದು, ಮೆಸೇಜ್ ಕಳಿಸ್ತಾ ಇರೋದು, ಅದರಿಂದ ಅವ್ರು ಕೊ ಆ ಥರ ಕೋಪ ಬಂದು ಮಾಡಿರ್ಬೋದು.
ಹ್ಞೂ
ಇದು ನಾವು ನೋಡಿಲ್ಲ, ನೀವು ನೋಡಿಲ್ಲ, ಇನ್ನು ಮುಂದೆ ಏನಾಗತ್ತೆ ಅಂತ ನೋಡಬೇಕಷ್ಟೆ, ಕಾದು ನೋಡಬೇಕು.
ಎಷ್ಟು ಎಷ್ಟು ಬೇಜಾರಿದೆ ನಿಮ್ಗೆ ಈ ಈ ಘಟನೆ?
ತುಂಬ ತುಂಬ ಬೇಜಾರಾಗ್ತಾಯಿದೆ. ನಾವು ಅದೇ ಅವ್ರು ನೋಡೋಕ್ಕೆ ಅಂತ ಬಂದಿದ್ದೀವಿ, ಬಟ್ ಬಿಡ್ತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಏನೋ ನಾವು ತುಂಬ ದೂರದಿಂದ ಬಂದಿದ್ದೀವಿ, ನಾವು ಅವರ ಅಭಿಮಾನಿಗಳು ಅಷ್ಟೇ.
ಓಕೆ. ಏನು ಹೇಳ್ತೀರಾ ಒಳಗಡೆ ಬಿಟ್ಟರೆ?
ಒಳಗಡೆ ಬಿಟ್ಟರೆ ಅವ್ರು ನೋಡ್ತೀವಿ ಅಷ್ಟೇ. ನೋಡಿಬಿಟ್ಟು ಇದ್ದೀವಿ ಸರ್ ನಾವೆಲ್ಲ ನಿಮ್ಮ ಜೊತೇಲಿ, ಏನೂ ಭಯ ಬೀಳಬೇಡಿ, ಬನ್ನಿ, ಎಲ್ಲ ಮುಗಿಸ್ಕೊಂಡು ಬನ್ನಿ, ಇನ್ನು ಮುಂದೆ ಯಾ ಇಷ್ಟು ದಿವಸ ಹೇಗಿದ್ವೋ ಇನ್ಮೇಲೆ ನಿಮ್ಮ ಜೊತೆ ನಾವು ಹಾಗೇ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಏನು ಇಷ್ಟ, ಯಾಕೆ ಇಷ್ಟ ನಿಮ್ಗೆ darshan ಅವರು?
darshan ಸಾಂಗ್ ಅಂದರೆ ನಂಗೆ ತುಂಬ ಇಷ್ಟ, ಅವ್ರ ಡ್ಯಾನ್ಸು, ಆ ಹಾಡುಗಳು.
ಹ್ಞೂ ಎಷ್ಟು ವರ್ಷದಿಂದ ನೀವು ಅವ್ರಿಗೆ ಅಭಿಮಾನಿ?
ನಾವೊಂದು ಸುಮಾರು ಮೆಜೆಸ್ಟಿಕ್ಕಿಂದನೂ ನಾವು ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದೀವಿ.
ಹ್ಞೂ
ಅವರ ಅವರ ಮೂವಿಗಿಂತ ಅವ್ರ ಹಾಡಂದ್ರೆ ನಮ್ಗೆ ತುಂಬ ಇಷ್ಟ, ಸಾಂಗ್ಸ್ ಅಂದರೆ ತುಂಬ ಇಷ್ಟ.
ಓಕೆ, ಸಾಂಗ್ಸ್ ಅಂದರೆ ಅವ್ರ ವ್ಯಕ್ತಿತ್ವ ಅವ್ರನ್ನ ನೋಡಿರ್ತೀರ?
ಎತ್ತಿದ ಬಗ್ಗೆ ಅಂದ್ ಅಷ್ಟೊಂದು ನಮ್ಗೆ ಅಷ್ಟು ಅವ್ರ ಇದು ಗೊತ್ತಿಲ್ಲ. ಮನೆ ಹತ್ರ ಹೋಗಿದ್ದೆ ಒಂದು ಎರಡು ಮೂರು ಸಲ, ಬಟ್ ಅವ್ರು ಸಿಗಲಿಲ್ಲ.
ಹ್ಞೂ
ಅವ್ರ ಮಗ ಮೀಟ್ ಆದರು, ಅವ್ರ ಮಿಸ್ಸಸ್ ಮೀಟ್ ಆಗಿದ್ದರು.
ಹ್ಞೂ
ಅವರಂತೂ ಸಿಕ್ಕಿರಲಿಲ್ಲ, ಡೈರೆಕ್ಟಾಗಿ ನೋಡಿಲ್ಲ. ಈ ಪ್ರಕರಣ ಆಗಿರೋದು ತುಂಬ ಬೇಜಾರಾಗ್ತಾಯಿದೆ, ಅನ್ನಿಸ್ತಾ ಇದೆ ಅನ್ನಿಸ್ತಾ ಇದೆ.
ಅವ್ರು ತಪ್ಪಿಲ್ಲ ಅಂತ ಏನಾದರೂ ಪ್ರೂವ್ ಆದರೆ ಅಂದರೆ ನಿಮಗೆ ಏನು ಅನಿಸುತ್ತೆ?
ಅದೇ ಸರ್, ಇದು ಆಗಬಾರ್ದಾಗಿತ್ತು. ವಿಧಿ ಅನ್ನೋದು ಯಾರ ಕೈಲಿದೆ?
ಹ್ಞೂ
ಎಂತೆಂಥವ್ರನ್ನೋ ಬಿಟ್ಟಿಲ್ಲ, ಎಂತೆಂಥವ್ರೋ ಬಿಟ್ಟಿಲ್ಲ.
ಓಕೆ. ಎಷ್ಟು ಎಷ್ಟು ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ತಪ್ಪು ಮಾಡಿಲ್ಲ ಅಂತ ಎಲ್ಲಾದರೂ ಅನ್ಸ ಗೊತ್ತಾದರೆ?
ಖುಷಿ ಅವ್ರು ಬಂದುಬಿಟ್ರೆ ನಿಜವಾಗ್ಲೂ ಏನೋ ಒಂದು ಮೊಸಳೆ ಬಾಯಿಂದ ಬಂದಂಗೆ ಅಂತ ಅನಿಸುತ್ತೆ, ತಪ್ಸ್ಕೊಂಬಂದಂಗೆ ಅನಿಸುತ್ತೆ.
ಹ್ಞೂ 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 ತಪ್ಸ್ಕೊಂಬಂದಂಗೆ.
ಬ ಅವ್ರು ಬಂದ್ರೂ ನಮ್ಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಚಾಮುಂಡೇಶ್ವರಿಗೆ ನೂರ ಒಂದು ತೆಂಗಿನಕಾಯಿ ಹೊಡಿತೀನಿ ಅಂತ ಅನ್ಸ್ಕೊಂಡಿದ್ದೀನಿ ಸರ್.
Okay, thank you.
ನಾವು ಚಾಮುಂಡೇಶ್ವರಿ ಭಕ್ತೆ.
Okay, ಮೈಸೂರವರೇನಾ ನೀವು?
ಅವರು ಜಾಸ್ತಿ ಎಲ್ಲ ಮೈಸೂರು ರೋಡಲ್ಲಿ ಇರೋದು, ಸ್ಯಾಟ್ಲೈಟ್ ಬಸ್ ಸ್ಟಾಪ್ ಹತ್ರ ಇರೋದು.
ಹ್ಞೂ
ಅವ್ರು ನೋಡೋಕ್ಕೆ ಅಂತ ಅದು ಮನೆಯೂ ಹತ್ರ ಆಗುತ್ತೆ ಅಲ್ಲೇ. ಬಟ್ ಎರಡು ಸಲ ಮೂರು ಸಲ ಹೋಗಿದ್ದೋ, ಸಿಕ್ಕಲಿಲ್ಲ ಅವ್ರು ನಮಗೆ.
ಹ್ಞೂ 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 ಹ್ಞೂ
ನಾವು ಆ್ಯಕ್ಚುಲಿ ಉತ್ತರ ಕರ್ನಾಟಕದವರು, ನಾವು ಇಲ್ಲಿ ಬಂದು ಸೆಟ್ಲಾಗಿದ್ದೀವಿ.
ಹ್ಞೂ
ನಮ್ಮ ಫ್ಯಾ ಊರವರೆಲ್ಲ ಬಂದರೆ ಇಲ್ಲಿ ಬಂದು ಅವ್ರ ಮನೆ ಹತ್ರ ಮೀಟ್ ಮಾಡೋಕೆ ಹೋಗಿ ಹೋಗಿದ್ದು.
ಹ್ಞೂ
ಒಂದು ಎರಡು ಸಲ ಸಿಕ್ಕಲಿಲ್ಲ ಅವ್ರು ನಮಗೆ.
ಹ್ಞೂ
ಬಟ್ ಈ ಥರ ಆಗಿರೋದು ನನಗೆ ಒಂಥರ ಶಾಕ್ ಆಗೋಯ್ತು.
ಹ್ಞೂ ಹ್ಞೂ
ನಮ್ಮ ಹುಡುಗಿ ಹೇಳಿದ್ಲು, ಆ್ಯಕ್ಚುಲಿ ನಾನು ನೋಡೇ ಇರಲಿಲ್ಲ.
ಹ್ಞೂ
ಮಂಡೇ ಸಾಯಂಕಾಲ ಏನೋ ಗೊತ್ತಾಯ್ತು ನನಗೆ, ಅವಳು ಮೊಬೈಲಲ್ಲಿ ನೋಡ್ತಾ ಇದ್ಲು. ನಾನು ಆ್ಯಕ್ಚುಲಿ ನ್ಯೂಸ್ ನೋಡೋದು ಕಡಿಮೆ, ಸ್ವಲ್ಪ ಜಾಸ್ತಿ ಸೀರಿಯಲೆಲ್ಲ ನೋಡೋದು.
ಹ್ಞೂ ಹ್ಞೂ.
ಆವಾಗ ತಾನೇ ಡ್ಯೂಟಿ ಮುಗಿಸ್ಕೊಬಂದೆ. ನಾ darshan ಹಿಂಗೆ ಮಾಡಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ದರ್ಶನ ಈ ಥರನಾ ಎಲ್ಲ? ಆಮೇಲೆ ನ್ಯೂಸ್ ಹಾಕ್ತೀನಿ, ಆ ಥರ ತುಂಬ ಶಾಕ್ ಆಯಿತು ಸರ್, ತುಂಬ ತುಂಬ ಶಾಕ್ ಆಗೋಯಿತು.
ಹೆಂಗೆ ಅನಿಸ್ತು ಅವಾಗ ನಿಮ್ಗೆ ಸಡನ್ನಾಗಿ?
ಅವತ್ತು ಎರಡು ಮೂರು ದಿನ ಅಳ, ಕಣ್ಣಲ್ಲಿ ನೀರು ಬಂದುಬಿಡ್ತು.
ಹ್ಞೂ
ಹೆಂಗಿದ್ದಿದ್ದು ಮನುಷ್ಯ ಹೆಂಗಾಗೋದ್ರು. ನಾನ್ ವೆಜ್ ಇಲ್ಲದೆ ಇರಲ್ಲ, ಜಿಮ್ ಇಲ್ಲದೆ ಇರಲ್ಲ, ಒಂಥರ ಫ್ರೆಂಡ್ಸ್ ಇಲ್ಲಾಂದರೆ ಇರಲ್ಲ.
ಹ್ಞೂ
ವಾರಕ್ಕೆ ವೀಕೆಂಡು ಎರಡು ಸಲ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ.
ಹ್ಞೂ
ಒಂಥರ ಜಾಲಿ ಮನುಷ್ಯ ಅವರು. ಆದರೆ ನಗ್ನಗ್ತಾ ಒಂದು ಟೈಮಲ್ಲಿ ನಗ್ನಗ್ತಾ ಮಾತಾಡ್ತಾರೆ. ಸ್ವಲ್ಪ ಸ್ಯಾಡ್ ಟೆಂಪರ್ ಅಂದ್ಕೊತೀನಿ, ಬಟ್ ನಮ್ಮ ಅಭಿಮಾನಿಗಳು ಮಾತ್ರ ಏನೂ ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ.
ತುಂಬ ಪ್ರಕರಣ ಆಗಿದೆ, ಸ್ವಲ್ಪ ಅವರು ಇದು ಮಾಡ್ತಾರೆ. ನೋಡ್ಬೇಕು, ಈಗ ಬಂದರೆ ತುಂಬ ಖುಷಿ ಆಗುತ್ತೆ ನಮಗಂತೂ. ಈ ಪ್ರಕರಣದ ಆಚೆ ಬಂದರೆ ಸಾಕು ಅಂತ ಕಾಯ್ತಾ ಇದ್ದೀವಿ.
ಫ್ಯಾನ್ಸ್ಗಳಿಗೆ ಏನು ಹೇಳ್ತಾರೆ, ಈ ಥರ ಬಿಹೇವ್ ಮಾಡ್ತಾರೆ?
ಫ್ಯಾನ್ಸ್ಗಳಿಗೆಲ್ಲ ನಾವು ಅವ್ರ ಜೊತೇಲಿ ಇದ್ದೀವಿ ಅಂತಲೇ ಹೇಳ್ತಿದ್ದೀನಿ.
ಹ್ಞೂ
ಇನ್ನು ಹಿಂದೆನೂ ಇದ್ದು ಈಗಲೂ ಇದ್ದೀವಿ, ಮುಂದಕ್ಕೂ ಇರ್ತೀವಿ ಅಷ್ಟೆ.
ಹ್ಞೂ. ಅಂದರೆ ತಪ್ಪು ಮಾಡಿದ್ರು ತಪ್ಪು ಮಾಡಿಲ್ಲ ಅಂತ ಹೇಳೋ ಫ್ಯಾನ್ಸ್ಗಳಿಗೆ ಏನು?
ಸರ್, ಯಾರು ಮಾಡಲ್ಲ ಸರ್ ತಪ್ಪು?
ಹ್ಞೂ
ನೀವು ಮಾಡಿತೀರಾ, ನಾವು ಮಾಡ್ತೀವಿ. ಚಿಕ್ಕ ವಯಸ್ಸಿಂದ ಎಷ್ಟು ತಪ್ಪು ಮಾಡಿದ್ದೀವಿ ನಾವು. ಇದೊಂಥರ ತಪ್ಪು, ಆದರೆ ಮಾಡಬಾರ್ದಾಗಿತ್ತು. ಇವರು ಕಾನೂನು ಮೊರೆ ಹೋಗ್ಬೋದಾಗಿತ್ತು ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಕ ಮನುಷ್ಯ ತಪ್ಪು ಮಾಡಿದ್ರೆ ಮನುಷ್ಯ ಅನ್ನಲ್ಲ ಸರ್, ಅವ್ರನ್ನ ದೇವರು ಅಂತಾರೆ ಅಲ್ವಾ?
ಹ್ಞೂ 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 ಹ್ಞೂ
ನೀವು ತಪ್ಪು ಮಾಡಿಲ್ವಾ?
ಹ್ಞೂ ಹ್ಞೂ
ನಾವು ತಪ್ಪು ಮಾಡಿಲ್ವಾ? ತಪ್ಪು ಮಾಡ್ತಾರೆ, ಆದರೆ ಅದಕ್ಕೂ ಒಂದು ಸ್ವಲ್ಪ ಇದು ಬಿಡಬೇಕು. ಅದು ಏನೋ ಆಗೋಗಿದೆ, ವಿಧಿ ಅನ್ನೋದು ಅಂದು ಅನ್ನೋದೇ ವಿಧಿ ಅನ್ನೋದು ಅದೇ ಹೇಳೋದು ವಿಧಿ ಅಂತ. ಅದಕ್ಕೆ ಅಷ್ಟೇ sir, thank you.
ಹ್ಞೂ. Thank you.